ಒಂದು ಶಾಲೆಯ ವಿದ್ಯಾರ್ಥಿಗಳ ಸಮಗ್ರ ವಾರ್ಷಿಕ ನಿರ್ವಹಣೆಗಾಗಿ ನಗದು ಬಹುಮಾನಕ್ಕಾಗಿ ಏಳ್ನೂರು ರೂಪಾಯಿ ಮೊತ್ತವನ್ನು ನೀಡಲಾಗಿತ್ತು. ಪ್ರತಿ ಬಹುಮಾನವು ಅದರ ಮುಂಚಿನ ಬಹುಮಾನಕ್ಕಿಂತ ರೂಪಾಯಿ ಇಪ್ಪತ್ತು ಕಡಿಮೆ ಆದರೆ ಪ್ರತಿ ಬಹುಮಾನದ ಮೌಲ್ಯವನ್ನು ಕಂಡುಹಿಡಿಯಿರಿ ಅಂತ ಒಂದು ಲೆಕ್ಕ ಐತಿ. ಹಾಗಾದ್ರೆ ಮೊದಲನೇ ಬಹುಮಾನ ಏನಂತ ಬರೆಯೋಣ ನಾವು? ಎ ಅಂತ ಬರೆಯೋಣ, ಹೌದಾ? ಇದು ಸಮಾಂತರ ಶ್ರೇಣಿ ಮೇಲೆ ಇದ ಲೆಕ್ಕ. ಮೊದಲನೇ ಬಹುಮಾನ ಮೊದಲನೇ ಬಹುಮಾನ ಏನಂತ ಬರೆಯೋಣಪ್ಪ? ಎ ಅಂತ ಆಗಿರಲಿ ಅಂತ ಬರೆಯೋಣ, ಎ ಆಗಿರಲಿ. ಎರಡನೇ ಬಹುಮಾನ ಏನಾಕೈತಿ ಯಾರು ಹೇಳ್ತೀರಿ? ಎರಡನೇ ಬಹುಮಾನ ನೋಡ್ರಿ, ಎರಡನೇ ಬಹುಮಾನ ಎಷ್ಟಾಗ್ತೈತಪ್ಪ ಹೇಳ್ರಿ ನೋಡೋಣ. ಎ ಮೈನಸ್ ಇಪ್ಪತ್ತು, ಇಪ್ಪತ್ತು ರೂಪಾಯಿ ಕಡಿಮೆ ಆಗೈತಿ. ಮೂರನೇ ಬಹುಮಾನ ಮೂರನೇ ಬಹುಮಾನ ಎಷ್ಟಾಕೈತ್ರಪ್ಪ? ಮತ್ತು ಇದ್ರಾಗ ಇಪ್ಪತ್ತು ರೂಪಾಯಿ ಕಡಿಮೆ ಅಂದ್ರೆ ಎ ಮೈನಸ್ ನಲ್ವತ್ತು, ಹೌದಿಲ್ಲ? ಹಾಗಾದ್ರೆ ಡಿ ಎಷ್ಟು ಕೊಟ್ಟರು? ಮೈನಸ್ ಇಪ್ಪತ್ತು. ನೋಡ, ಕಡಿಮೆ ಹಾಕೊಂತ ಹೋಗ್ತೈತಿ, ಅದಕ್ಕೆ ಮೈನಸ್ ಇಪ್ಪತ್ತು ಅಂತ ಬರಿಬೇಕು. ಏಳು ಬಹುಮಾನಗಳ ಮೊತ್ತ ಕೊಟ್ಟಿದ್ದಾರೆ, ಎಷ್ಟೈತಿ? ಏಳ್ನೂರು ರೂಪಾಯಿ ಐತಿ, ಹೌದಾ? ಎನ್ ನಮಗೆ ಗೊತ್ತಿಲ್ಲ, ಎನ್ ಏನು ಕೊಟ್ಟಿದ್ದಾರೆ ನೋಡ್ರಿ. ಹಂಗಾರೆ ಎನ್ ಕೊಟ್ಟಿದಾರಲ್ಲ, ಎನ್ ಎಷ್ಟೈತಿ? ಏಳು ಬಹುಮಾನ, ಎಸ್ ಏಳುಗಳ ಮೊತ್ತ ಕೊಟ್ಟಿದ್ದಾರೋ, ಎನ್ ಬಹುಮಾನಗಳು ಏಳು ಅಂತ ಆತು. ಹಂಗಾರೆ ಸೂತ್ರ ಗೊತ್ತೈತಿ ನಮ್ಗೆ, S N is equal to N by two ಎರಡು A plus N minus one D, ಕರೆಕ್ಟಾ? ಏನೇನು ಬೆಲೆ ಗೊತ್ತದವು ಹಾಕ್ರಿ. ಇದು ಏಳ್ನೂರು, ಇದು ಎನ್ ಅಂದ್ರೆ ಎಷ್ಟೈತಿಪ್ಪ? ಏಳು ಬಾಗ್ಲೆ ಎರಡು, ಎರಡು ಎ ಅಂದರೆ ಎಷ್ಟೈತಿ? ಎ ಅಂದರೆ ಏನಂತ ಬರಿಬೇಕು. ಎನ್ ಅಂದರೆ ಎಷ್ಟೈತಿ? ಏಳು ಮೈನಸ್ ಒಂದು, ಡಿ ಅಂದ್ರೆ ಮೈನಸ್ ಇಪ್ಪತ್ತು ಇಟ್ಕೋಬೇಕಾ, ಕರೆಕ್ಟಾ? ಇನ್ನೇನು ಮಾಡಬೇಕು ನೋಡ್ರಿ, ಇಲ್ಲೇನ ಕಡ್ತಾ ಹೋಗ್ತೈತಿ? ಕಡ್ತಾ ಹೋಗೋಲ್ಲ, ಹೋಗ್ತೈತೇನ್ರಿಪ್ಪ? ಇಲ್ಲ. ಹಂಗಾರೆ ಏನು ಮಾಡ್ಬೇಕೀಗ? ಇಲ್ಲೇ ಏಳ್ನೂರು ಹಂಗೆ ಇರಲಿ, ಏಳು ಹಂಗೆ ಇರಲಿ, ಬಾಗ್ಲಿ ಎರಡು, ಎರಡು ಎ. ಇಲ್ಲಿ ನೋಡ್ರಿ, ಏಳರಾಗ ಒಂದು ಕದ್ರೆ ಎಷ್ಟು ಬರೈತಿ? ಆರು ಮೈನಸ್ ಇದು ಎಷ್ಟು ಬರೈತಿ? ಇಪ್ಪತ್ತು. ಹಾಂ, ಇಲ್ಲಿ ಬಂತು ನೋಡಿ ಈಗ ಏಳು ಬಾಗ್ಲಿ ಎರಡು, ಎರಡು ಎ ಪ್ಲಸ್ ಇಲ್ಲೇ ಆರು ಎರಡಲೇ ಹನ್ನೆರಡು ಅಂದರೆ ನೂರ ಇಪ್ಪತ್ತು ಮೈನಸ್ ನೂರ ಇಪ್ಪತ್ತು ಬರ್ತೈತಿ, ಹೌದಾ? ಸರಿ, ಏಳ್ನೂರು ಹಂಗೆ ಇರಲಿ. ಈಗೇನು ಮಾಡೋಣ, ಇದು ಅಪೋಸಿಟ್ ಮಾಡ್ಕೊತ ಹೋಗೋಣ. ಏಳ್ನೂರು ಇದು ಗುಣಾಕಾರ ಆ ಕಡೆ ಭಾಗಾಕಾರ ಗುಣಾಕಾರ ಆಕೈತಿ, ಬಾಗ್ಲೆ ಏಳು ಬಾಗ್ಲೆ ಎರಡು ಎರಡು ಬಾಗ್ಲೆ ಏಳು ಆಕೈತಿ. ಇಲ್ಲೇ ಎರಡು ಎ ಮೈನಸ್ ಒಂದುನೂರ ಇಪ್ಪತ್ತು, ಕರೆಕ್ಟಾ? ಇದು ಏಳು ಒಂದಲೇ ಏಳು ಒಂದಲೇ ಇದು ನೂರಲೇ ಬರ್ತೈತಿ. ಎರಡು ಇಂಟು ನೂರು ಮಾಡಬೇಕು, ಎರಡು ಎ ಪ್ಲಸ್ ನೂರ ಇಪ್ಪತ್ತು. ಇದು ಎಷ್ಟು ಬರ್ತೈತೆ ಹಂಗಾರೆ? ಎರಡು ನೂರು. ಇದು ಎರಡು ಎ ಮೈನಸ್ ನೂರ ಇಪ್ಪತ್ತು. ಈ ನೂರ ಇಪ್ಪತ್ತು ಈ ಕಡೆ ತೊಗೊಂಡು ಬಂದರೆ ಎಷ್ಟಾಗೈತೆ ನೋಡ್ರಿ, ಎರಡು ನೂರು ಪ್ಲಸ್ ನೂರ ಇಪ್ಪತ್ತು is equal to ಎರಡು ಎ, ಕರೆಕ್ಟಾ? ಹಾಂ ನೋಡಿರಿ, ಏನು ಬರಿಬೇಕು ಹಂಗಾರೆ ಈಗ ಸದ್ಯ? ಇದು ನೂರ ಇಪ್ಪತ್ತ ಎರಡು ನೂರು ಕೂಡಿಸ್ರೆ ಎಷ್ಟು ಬರೈತಪ್ಪ?
ಮುನ್ನೂರ ಇಪ್ಪತ್ತು ಎರಡು ಎ. ಈ ಎರಡು ಎ ಗುಣಾಕಾರ ಐತಿ, ಈ ಕಡೆ ಬಂದ್ರೆ ಏನಾಕೈತಿ ನೋಡ್ರಿ, ಭಾಗಾಕಾರ. ಇದು ಎರಡು ಒಂದಲೇ ಎರಡು ಒಂದಲೇ ಮತ್ತೆ ಎಷ್ಟು ಉಳಿತೈತಿ? ಒಂದು ಉಳಿತೈತಿ. ಎರಡು ಆರಲೆ ಹನ್ನೆರಡು, zero. A is equal to ಹಂಗಾರೆ ಎಷ್ಟಾಯ್ತು? ನೂರ ಅರವತ್ತು. ಮೊದಲನೇ ಬಹುಮಾನ ಎಷ್ಟಾತ್ರಿ? ನೂರ ಅರವತ್ತು. ನೋಡ್ರಿ, ಹಂಗಾರೆ ಮೊದಲನೇ ಬಹುಮಾನ ನೂರ ಅರವತ್ತು. ಎರಡನೇ ಬಹುಮಾನ ಐತ್ರ ಕಡಿಮೆ ಮಾಡಿರಿ, ಎರಡು ಬರೈತಿ ನೂರ ನಲ್ವತ್ತು. ಮೂರನೇ ಬಹುಮಾನ ನೂರ ಇಪ್ಪತ್ತು. ನಾಲ್ಕನೇ ಬಹುಮಾನ ನೂರು. ಐದನೇ ಬಹುಮಾನ ಎಂಬತ್ತು. ಹೌದಾ? ಆರನೇ ಬಹುಮಾನ ಅರವತ್ತು. ಏಳನೇ ಬಹುಮಾನ ನಲ್ವತ್ತು. ಹೌದು, ಇವನ್ನೆಲ್ಲ ಕೂಡಿಸ್ರೆ ಏಳ್ನೂರ ಆಗ್ಬೇಕು. ಇದು ಎರಡು ಕೂಡಿಸ್ರೆ ನೂರ, ಇವೆರಡು ಕೂಡಿಸ್ರೆ ಎಷ್ಟಾಯ್ತು? ನೂರ, ಎರಡು ನೂರ, ಮುನ್ನೂರು, ಇದು ನಾಲ್ಕುನೂರು, ಇವ ಐದುನೂರು, ಆರುನೂರು, ಏಳ್ನೂರು. ನೋಡಿರಿ, ಏಳುನೂರು. ಎಲ್ಲ ಬಹುಮಾನ ಏಳು ಬಹುಮಾನ ಅದಾವ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಅದರ ಪ್ರತಿ ಬಹುಮಾನಗಳು ಇಪ್ಪತ್ತು ಇಪ್ಪತ್ತು ರೂಪಾಯಿ ಕಡಿಮೆ ಹಾಕೊಂತ ಹೋಗೈತಿ. ಮೊದಲನೇ ಬಹುಮಾನ ಎಷ್ಟಾಯ್ತು? ನೂರ ಅರವತ್ತು ರೂಪಾಯಿ. ಧನ್ಯವಾದಗಳು.